ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಕನ್ನಡ ಕವಿ ಲೇಖಕರ ಪರಿಚಯ ವಿಭಾಗದಲ್ಲಿ ಕನ್ನಡದ ಮತ್ತೊಬ್ಬ ಪ್ರಮುಖ ಸಾಹಿತಿಯಾದಂಥ ಕೈಯಾರ ಕಿನ್ನಣ್ಣ ರೈ ಅವರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋವನ್ನು ನೋಡಿ ಮಾಹಿತಿಯನ್ನು ಅರಿತುಕೊಳ್ಳಿ. ಈಗ ತರಗತಿಯನ್ನು ಪ್ರಾರಂಭಿಸೋಣ. ಕನ್ನಡ ಕವಿ ಲೇಖಕರ ಪರಿಚಯದಲ್ಲಿ ಇವತ್ತು ಕನ್ನಡದ ಪ್ರಖ್ಯಾತ ಸಾಹಿತಿಗಳಾದಂಥ ಕೈಯಾರ ಕಿನ್ನಣ್ಣ ರೈ ಅವರ ಬಗ್ಗೆ ತಿಳ್ಕೊಳ್ಳೋಣ. ಕಾಲ, ಇವರ ಹುಟ್ಟಿದ ಕಾಲ 1915ರಲ್ಲಿ ಇವರ ಜನನ ಆಗುತ್ತೆ. ಇವರು ಹುಟ್ಟಿದಂಥ ಸ್ಥಳ ಇವತ್ತೇನು ಕೇರಳಕ್ಕೆ ಸೇರಿದೆ, ಕಾಸರಗೋಡು ಜಿಲ್ಲೆಯ ಕೈಯಾರ ಗ್ರಾಮದಲ್ಲಿ ಇವರ ಜನನ ಆಗ್ತದೆ. ಕೃತಿಗಳು ಶ್ರೀಮುಖ, ಐಕ್ಯಗಾನ, ಗಂಧವತಿ, ವೀರಾಗಿಣಿ, ಅನ್ನದೇವರು ಮತ್ತು ಇತರ ಕಥೆಗಳು, ರತ್ನಾಕರ, ಪರಶುರಾಮ, ಸಾಹಿತ್ಯ ದೃಷ್ಟಿ, ಪಂಚಮಿ, ದುಡಿತವೇ ನನ್ನ ದೇವರು ಇತ್ಯಾದಿ ಕೃತಿಗಳನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಇವರ ಆತ್ಮಕಥನ ಯಾವುದು ಅಂತೇಳಿ ಕೇಳ್ತಾರೆ. ದುಡಿತವೇ ನನ್ನ ದೇವರು ಅನ್ನುವಂಥದ್ದು ನಮ್ಮ ಕೈಯಾರ ಕಿನ್ನಣ್ಣ ರೈ ಅವರ ಆತ್ಮಕಥನ. ಇನ್ನು ಪ್ರಶಸ್ತಿಗಳು ಇವರಿಗೆ ಯಾವ್ಯಾವೆಲ್ಲ ಬಂದಿದೆ ಅಂದರೆ ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ ಬಂದಿದೆ. ಮಂಗಳೂರಿನಲ್ಲಿ 66ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ. ಆ 66ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನ ವಹಿಸಿರ್ತಾರೆ ನಮ್ಮ ಕೈಯಾರ ಕಿನ್ನಣ್ಣ ರೈ. ಇದಿಷ್ಟು ನಮ್ಮ ಕೈಯಾರ ಕಿನ್ನಣ್ಣ ರೈ ಅವರ ಪರಿಚಯ. ಮತ್ತೊಮ್ಮೆ ಅವರ ಪರಿಚಯವನ್ನು ನೋಡೋಣ. ಕೈಯಾರ ಕಿನ್ನಣ್ಣ ರೈ, ಕಾಲ ಬಂದು 1915, ಹುಟ್ಟಿದ ಸ್ಥಳ ಕಾಸರಗೋಡು ಜಿಲ್ಲೆಯ ಕೈಯಾರ ಗ್ರಾಮದವರು. ಕೃತಿಗಳು ಬಂದು ಶ್ರೀಮುಖ, ಐಕ್ಯಗಾನ, ಗಂಧವತಿ, ವೀರಾಗಿಣಿ, ಅನ್ನದೇವರು ಮತ್ತು ಇತರ ಕಥೆಗಳು, ರತ್ನಾಕರ, ಪರಶುರಾಮ, ಸಾಹಿತ್ಯ ದೃಷ್ಟಿ, ಪಂಚಮಿ, ದುಡಿತವೇ ನನ್ನ ದೇವರು ಇತ್ಯಾದಿ ಕೃತಿಗಳನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ ನಮ್ಮ ಕೈಯಾರ ಕಿನ್ನಣ್ಣ ರೈ. ಇವರ ಒಂದು ಆತ್ಮಕಥನ ಯಾವುದು ಅಂದರೆ ದುಡಿತವೇ ನನ್ನ ದೇವರು. ದುಡಿತವೇ ನನ್ನ ದೇವರು ಅನ್ನುವಂಥದ್ದು ಇವರ ಆತ್ಮಕಥೆ ಅಥವಾ ಆತ್ಮ ಚರಿತೆ. ಇನ್ನು ಇವರಿಗೆ ಬಂದಿರುವಂಥ ಪ್ರಶಸ್ತಿಗಳು ಅಂದರೆ ಇವರು ಕನ್ನಡ ಸಾಹಿತ್ಯಕ್ಕೆ ಮಾಡಿರುವಂಥ ಸಾಧನೆಯನ್ನು ಪರಿಗಣಿಸಿ ಅವರಿಗೆ ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ ಮತ್ತು ನಾಡೋಜ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಇವರಿಗೆ ಮಂಗಳೂರಿನಲ್ಲಿ ನಡೆದಂಥ 66ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿಬಿಟ್ಟು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಾರೆ ನಮ್ಮ ಕೈಯಾರ ಕಿನ್ನಣ್ಣ ರೈ. ಇದಿಷ್ಟು ನಮ್ಮ ಕನ್ನಡದ ಕವಿಗಳಾದಂಥ ಸಾಹಿತಿಗಳಾದಂಥ ಕೈಯಾರ ಕಿನ್ನಣ್ಣ ರೈ ಅವರ ಪರಿಚಯ. ಮತ್ತೊಬ್ಬ ಕವಿ ಅಥವಾ ಲೇಖಕರ ಪರಿಚಯದೊಂದಿಗೆ ಮುಂದಿನ ತರಗತಿಯಲ್ಲಿ ಸಿಗ್ತಾನೆ. ಎಲ್ರಿಗೂ ಧನ್ಯವಾದಗಳು.